ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ತೊಂಬತ್ತು ಸಾವಿರ ಬಜೆಟಲ್ಲಿ ಒಂದು wagonr car ಸೇಲಿಗೆ ಬಂದ ವೀಕ್ಷಕರೇ. ಅದು ಎಲ್ ಪಿ ಜಿ ಕೂಡ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟ್ ಗಾಡಿ ಬಗ್ಗೆ ಏನೇನು ಮಾಹಿತಿ ಕೊಟ್ಟಾರೆ ತಿಳ್ಕೊಳ್ಳಿ, ಆಮೇಲೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಹಂಗಾದ್ರೆ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನಿಮ್ಗೆ ಏನಾದರೂ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
wagonr L X I V X I?
L X I sir.
Okay, ಯಾವ್ದು ಮಾಡಲು?
ಎರಡು ಸಾವಿರದ ಆರು ಸರ್.
ಓಕೆ, ಓನರ್ ಎಷ್ಟೇ ಸರ್?
ಐದು ಜನ ಇದ್ದಾರೆ ಸರ್.
ಐದು.
ಹ್ಞೂ ಸರ್.
ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಮೀಟ್ರ್ ಇದಾಗೈತೆ ಸರ್, ಒಂದು ಇಪ್ಪತ್ತೇನೋ ಹೊಡೈತೆ ಸರ್.
ಈ ಈಗ ಸ್ಟಾಪ್ ಆಗಿದೆಯಾ ಅದು?
ಹ್ಞೂ ಸರ್, ಸ್ಟಾಪ್ ಆಗೈತೆ ಸರ್.
ಓಕೆ, ಟೈರ್ ಕಂಡೀಷನಲ್ಲಿ ಹೆಂಗಿದೆ ಪರ್ಸೆಂಟೇಜು?
ಮುಂದವು ಎಂಬತ್ತು ಪರ್ಸೆಂಟ್ ಅದಾವೆ ಸರ್, ಹಿಂದವು ಐವತ್ತು ಪರ್ಸೆಂಟ್ ಅದಾವೆ sir.
Okay, F C insurance ಎಲ್ಲ ಮಟ್ಟಿದ್ದಾವೆ?
ಈ ಸರ್, ಎಫ್ ಸಿ ಎರಡು ಸಾವಿರ ಇಪ್ಪತ್ತಾರು ತನಕ ಐತೆ ಸರ್ ಎಫ್ ಸಿ.
ಹಾಂ.
ಇನ್ಸೂರೆನ್ಸು ಇನ್ನು ಆರು ತಿಂಗಳು ಐತೆ ಸರ್.
ಓಕೆ, ಇದು A C power steering power window ಏನೋ ಬರ್ತಾವಾ?
A C power steering sir, power window ಇಲ್ಲ ಸರ್.
ಹಾಂ, ಎ ಸಿ ವರ್ಕಿಂಗ್ ಇದೆಯಾ?
ಹ್ಞೂ sir, working.
Okay, seat covers ಎಲ್ಲ ಚೆನ್ನಾಗಿದಾವಾ?
ಹ್ಞೂ ಸರ್, ಹೊಸ ಸರ್.
ಹೊಸ ಹಾಕ್ಸಿದ್ರಾ?
ಹ್ಞೂ ಸರ್, ಹೊಸ.
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡ್ಸಿರಾ ಗಾಡೀಲಿ?
ಗ್ಯಾಸ್ ಅಪ್ರೂವಲ್ ಐತೆ ಸರ್ ಇದು.
ಓ, ಸಿ ಎಲ್ ಪಿ ಜಿನಾ?
ಹ್ಞೂ sir, L L P G ಐತೆ ಸರ್.
ಹಾಂ, ಏನು ಶೋರೂಮ್ ಫಿಟ್ಟಿಂಗಾ ಅಥವಾ ಹೊರಗಡೆ ಹಾಕ್ಸಿರೋದು ಸರ್ ಅದು?
ಇಲ್ಲ ಸರ್, ಶೋರೂಮ್ ಶೋರೂಮ್ನಿಂದಲೇ ಬಂದಿದೆ ಸರ್.
ಹಾಂ, ಅಂದರೆ ಆರ್ ಸಿ ಕಾರ್ಡಲ್ಲೂ ಎಂಟ್ರಿ ಆಗಿದೆ.
ಹ್ಞೂ ಸರ್, ಹಾಂ ಸರ್.
ಓಕೆ ಓಕೆ, ಕಂಡೀಷನ್ ಹೆಂಗಿದೆ ಸರ್ ಗಾಡಿಗ?
ಚೆನ್ನಾಗೈತೆ ಸರ್ ಕಂಡೀಷನ್.
ಏನು ಪ್ರಾಬ್ಲಮ್ ಇಲ್ಲ ತಗೊಳ್ಳೋರ್ಗೆ ಏನಾದರೂ ಖರ್ಚು?
ಏನಿಲ್ಲ ಸರ್, ಖರ್ಚು ಏನಿಲ್ಲ ಸರ್.
ಓಕೆ, ಏನಾದರೂ ಡೆಂಟು ಸ್ಕ್ರ್ಯಾಚು ರೀಪೇಂಟ್ ಆ ಥರ ಏನಾದರೂ ಆಗಿದೆಯಾ?
ಇಲ್ಲ ಸರ್, ಏನಿಲ್ಲ ಸರ್, ಒರಿಜಿನಲ್ ಪೇಂಟಾಗ ಐತೆ ಸರ್ ಗಾಡಿ. ಏನು ಫೋಟೋ ಕೆಲಸ ಅದೇ ಐತೆ ಸರ್.
ಹಾಂ ಹಾಂ ಓಕೆ, ಗಾಡಿ ಈಗ ತಗೊಳ್ಳೋರು ಏನು ಖರ್ಚಿಲ್ಲ ಹಂಗಾದ್ರೆ?
ಇಲ್ಲ ಸರ್, ಖರ್ಚಿಲ್ಲ ಸರ್.
ಓಕೆ, ಎಲ್ಲಿ ಸರ್ ಗಾಡಿದು?
davangere ತಾಲೂಕು ಕೈದಳ್ಳಿ ಅಂತ ಸರ್.
davangere ತಾಲೂಕು?
ಕೈದಳ್ಳಿ.
ಎಷ್ಟು ದೂರ ಸರ್ ದಾವಣಗೆರೆಯಿಂದ?
ದಾವಣಗೆರೆಯಿಂದ ಹದಿನೈದು ಕಿಲೋಮೀಟ್ರ್ ಆಗತ್ತೆ ಸರ್.
ಯಾವ ರೂಟಲ್ಲಿ?
Channagere route sir.
Davangere to Channagiri ರೂಟಲ್ಲಿ ಹದಿನೈದು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ ಸರ್.
ಓಕೆ, ಈಗ ಏನು ಹೇಳ್ತೀರಾ ಗಾಡಿಗೆ ರೇಟು?
ತೊಂಬತ್ತು ಸಾವಿರ ಹೇಳ್ತೀನಿ ಸರ್.
ತೊಂಬತ್ತು ಸಾವಿರ?
ಹ್ಞೂ ಸರ್.
ಕಡಿಮೆ ಆಗುತ್ತಾ?
ಮೂರು ನಾಲ್ಕು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೇನೆ ಸರ್.
ಮೂರು ನಾಲ್ಕಾ?
ಹ್ಞೂ ಸರ್. ಒಂದು ಎಂಬತ್ತಾರು ಬಂದರೆ ಕೊಡ್ತೇನೆ.
ಹಾಂ, ಇನ್ನೂ ಹೆಚ್ಚು ಕಮ್ಮಿ ಆಗುತ್ತಲ್ಲ?
ಹ್ಞೂ ಸರ್, ಹೆಚ್ಚು ಕಮ್ಮಿ ಆಕತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಸರ್, ಇದೇ ನಂಬರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ, ನಿಮ್ಮ ಅಂದರೆ ನಿಮ್ಮ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಸರ್ಕಲ್ ಯಾರದೇ ಗಾಡಿ ಸೇಲಿಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಆರಾಮಾಗಿ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ಗಾಡಿ ಸೇಲಿಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ಅಂತಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಾದರೂ ಒಂದು wagonr ಹುಡುಕ್ತಿದ್ರೆ, ಅದು ಎಲ್ ಪಿ ಜಿ ಇರೋಂಥ ಗಾಡಿ ಯಾರಾದರೂ ಹುಡುಕ್ತಿದ್ರೆ ಲೋ ಬಜೆಟಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಸರ್ಕಲಲ್ಲಿ ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.